ನಮಸ್ಕಾರ. ನಾನಿವತ್ತು ಏನು ಹೇಳ್ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ, the power of words. ಏನಂತ ಹೇಳಿದ್ರೆ, ನಮ್ಮ ಮನಸ್ಸಲ್ಲಿ ನಾವು ಏನು ಅನ್ಕೋತೀವೋ ಅಥವಾ ಬಾಯಲ್ಲಿ ಏನು ಹೇಳ್ತೀವೋ ಅದು ನಮ್ಮ ದಿನಚರಿಯಲ್ಲಿ ಹೇಗೆ ಇಂಪ್ಯಾಕ್ಟ್ ಆಗುತ್ತೆ ಅಂತ. ನಾನು ಕಳೆದ ಸಂಚಿಕೆಯಲ್ಲಿ ಅಫರ್ಮೇಷನನ್ನು ಹೇಳ್ಕೊಟ್ಟಿದ್ದೆ. ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ಎಲ್ಲರಲ್ಲೂ ಒಂದು ಫಿಲ್ಟರ್ ಸಿಸ್ಟಮ್ ಇರುತ್ತೆ. ನಾವು ಯಾವುದ್ರ ಬಗ್ಗೆ ಹೆಚ್ಚಾಗಿ ಫೋಕಸ್ ಮಾಡ್ತಾ ಹೋಗ್ತೀವೋ ಅದ್ರ ಬಗ್ಗೆ ನಮ್ಮ ಹೆಚ್ಚು ಫೋಕಸ್ ಅಲ್ಲಿಗೆ ಹೋಗ್ತಾ ಇರುತ್ತೆ. ಈಗ ಏನಂತ ಹೇಳ್ತಾರೆ, ಯಾರ್ದೋ ಮೇಲೆ ನಾವು ಅನುಮಾನ ಪಡ್ತಾ ಇರ್ತೀವಿ, ಅನುಮಾನ ದೃಷ್ಟಿಯಲ್ಲಿ ಅವರನ್ನು ಹೆಚ್ಚಾಗಿ ನೋಡ್ತೀವಿ. ಅದೇ ಒಬ್ಬರನ್ನು ತುಂಬ ಪ್ರೀತಿ ಮಾಡ್ತಾ ಇರ್ತೀವಿ, ಅವ್ರು ಏನೇ ಮಾಡಿದ್ರು ಅವರನ್ನು ಕ್ಷಮಿಸಿ ನಾವು ಹೆಚ್ಚು ಪ್ರೀತಿಯಿಂದ ನೋಡ್ತಾ ಇರ್ತೀವಿ. ಹಾಗೆ ನಮ್ಮ ಮನಸ್ಸು ಕೂಡ, ನಾವು ಯಾವುದ್ರ ಬಗ್ಗೆ ಸದಾ ಏನಾದರೂ ಆಲೋಚನೆ ಮಾಡ್ತಾ ಇರ್ತೀವೋ ನಮ್ಮ ಎನರ್ಜಿ, ನಮ್ಮ ಥಾಟ್ಸ್ ಎಲ್ಲವೂ ಅಲ್ಲೇ ಹೋಗುತ್ತೆ. ಹಾಗಾಗಿ ನಾವು ಪ್ರತಿಯೊಂದು ನಾವು ಮಾಡ್ತಕ್ಕಂತಹ ಮಾತಾಗಿರ್ಬೋದು, ಆಲೋಚನೆ ಆಗಿರಬಹುದು, ತುಂಬ ಸೂಕ್ಷ್ಮವಾಗಿ ಗಮನವಾಗಿ ಇಟ್ಟು ನಾವು ಮಾತಾಡಬೇಕಾಗತ್ತೆ. ಈಗ ನೋಡಿ, ಎಷ್ಟೋ ಸತಿ ನಿಮಗೆ ಆಫೀಸಲ್ಲಿ ಕೆಲಸ ಸುಸ್ತಾಗಿ ಬಂದಿರ್ತೀರ ಅಥವಾ ತುಂಬ ಕೆಲಸ ಇರುತ್ತೆ, ಅಬ್ಬಾ ನನಗೆ ಎಷ್ಟೋ ಟಯರ್ಡ್ ಆಗಿದೆ ಅಂತ ನಾವು ಹೇಳ್ತೀವಿ. ನಾವು ಹಂಗೆ ಹೇಳಿದ ತಕ್ಷಣ ಆ ಸುಸ್ತು 40% ಇದ್ದರೆ ಅದು 60%ಗೆ ಹೋಗುತ್ತೆ. ನಮ್ಗೆ ಇನ್ನೂ ಎಷ್ಟು ಸುಸ್ತಾಗ್ತಿರತ್ತೆ ಅಲ್ವಾ? ಸೊ ಅದೇ ನಾನು ಇಲ್ಲಪ್ಪ, ನನಗೆ ಎಷ್ಟೇ ಸುಸ್ತಾದರೂ ನನ್ನಲ್ಲಿ ತುಂಬ ಎನರ್ಜಿ ಇದೆ, ನಾನು ತುಂಬ ಚೈತನ್ಯವಾಗಿರಬಲ್ಲೆ, ಈಗ ಬೇಕಾದರೂ ವರ್ಕೌಟ್ ಮಾಡು ಅಂತ ಹೇಳಿದ್ರೆ ನಾನು ವರ್ಕೌಟ್ ಮಾಡ್ತೀನಿ ಅಂತ ಅಂದ್ಕೊಂಡ್ರೆ ನಮ್ಮಲ್ಲಿ ಇನ್ನೂ ಹೆಚ್ಚು ಚೈತನ್ಯ ನಮ್ಮಲ್ಲೇ ಮೂಡುತ್ತೆ. So the power of words has got everything to manifest reality in your life. So ನಾವು ಏನೇ ಮಾಡಬೇಕಾದ್ರೆ, ನಾನು ಎಷ್ಟೋ ಸತಿ ನೋಡಿದ್ದೀನಿ, ತಾಯಂದರು ಅಡುಗೆ ಮಾಡ್ತಾ ಇರ್ತಾರೆ, ನನ್ನ ಮಗು ಊಟನೇ ಮಾಡಲ್ಲಪ್ಪ, ಊಟನೇ ಮಾಡಲ್ಲ ಅಂತ. ಅವ್ರು ಎಷ್ಟೇ ಚೆನ್ನಾಗಿ ಅಡುಗೆ ಮಾಡಿದರೂ ಆ ಮಗುಗೆ ತಿನ್ನಬೇಕು ಅಂತಲೇ ಅನಿಸಲ್ಲ. ಯಾಕೆ? ಆ ತಾಯಿ ಅಡುಗೆ ಮಾಡುವಾಗ ವೈಬ್ರೇಷನಿಂದ ಅಡುಗೆ ಮಾಡಿರ್ತಾಳೆ. ನಾವು ಎಷ್ಟೋ ಸತಿ ರಜಾ ಕೇಳಕ್ಕೆ ಹೋಗ್ತೀವಿ ಬಾಸ್ ಹತ್ರ, ಏ ಅವ್ರು ರಜಾ ಕೊಡಲ್ಲವ, ಅವನು ಎಷ್ಟು ಕೆಟ್ಟ ಮನುಷ್ಯ, ಏ ಏನಾದರೂ ಸಿಡುಕ, ಏನೋ ಒಂದು ನಾವು ನಮ್ಮಲ್ಲೇ ನಾವು ಒಂದು ಥಾಟ್ಸನ್ನು ಕ್ರಿಯೇಟ್ ಮಾಡಿ ಹೋಗ್ತೀವಿ. ಅಲ್ಲಿ ಹೋದಾಗ ಕೊನೆಗೆ ಏನಾಗುತ್ತೆ, ರಜಾ ಕೊಡಬೇಕನ್ನೋ ಮನಸ್ಸಿದ್ರೂ ಕೂಡ ನಾವು ನಮ್ಮ ಥಾಟ್ಸು, ನಮ್ಮ ವೈಬ್ರೇಷನ್ ಎಷ್ಟೋ ಸತಿ ನೋಡಿ, ನೀವು ಅವ್ರನ್ನ ಫಸ್ಟ್ ಟೈಮ್ ಮೀಟ್ ಮಾಡಿರ್ತೀರ ಅಥವಾ ಸೆಕೆಂಡ್ ಟೈಮ್ ಮೀಟ್ ಮಾಡಿರ್ತೀರ, ಆದರೂ ಅವ್ರಿಗೆ ನಿಮ್ಮ ಮೇಲೆ ಯಾವ ಥರ ಫೀಲಿಂಗ್ ಇದೆ ಅನ್ನೋದು ಗೊತ್ತಾಗುತ್ತೆ. ಯಾರಾದರೂ ನಮ್ಮನ್ನು ಇಷ್ಟಪಡ್ತಾ ಇಲ್ಲ ಅಂತ ಹೇಳಿದ್ರೆ ಅವರನ್ನು ನೋಡಿದ ತಕ್ಷಣ ನಮಗೆ ಗೊತ್ತಾಗ್ಬಿಡುತ್ತೆ ಅಲ್ವಾ? ಸೊ ಪ್ರತಿಯೊಬ್ಬ ಮನುಷ್ಯನ ಆಲೋಚನೆಯಲ್ಲೂ ಅದು ವೈಬ್ರೇಷನ್ ಇದೆ. ಹಾಗಾಗಿ ಪ್ರತಿ ಸತಿ ನಾವು ನಮ್ಮ ಬಗ್ಗೆ ನಾವು ಎಷ್ಟೋ ಸತಿ ಯಾರೋ ಒಬ್ರು ಕಾಂಪ್ಲಿಮೆಂಟ್ ಕೊಡ್ತೀರಾ, ಏ ಎಷ್ಟು ಚೆನ್ನಾಗಿ ಕಾಣಿಸ್ತಿದೀಯಪ್ಪ ಇವತ್ತಂತೆ, ಏ ಸುಮ್ಮನೆ ಇರೋ, ನಾನು ಒಳ್ಳೆ ನೋಡೋಕೆ ಒಳ್ಳೆ ಜೋಕರ್ ಥರ ಇದ್ದೀನಿ, ನೀನು ನನ್ನ ಬಂದು ಚೆನ್ನಾಗಿದ್ಯಾ ಅಂತ ಹೇಳ್ತೀವಿ ಅಲ್ವಾ? ಪ್ರತಿ ಸತಿ ಅಷ್ಟೇ ನಾವು ನಮ್ಮ ಬಗ್ಗೆ ಮಾತಾಡ್ಕೋತೀವಲ್ಲ, ಆ ಮಾತು ನಮ್ಮ ದೇಹಕ್ಕೆ ಅರ್ಥ ಆಗಲ್ಲ. ಸೊ ನಾವು ನಮ್ಮ ಬಗ್ಗೆ ಯಾವ ಥರ ಮಾತಾಡ್ತೀವಿ ಅಥವಾ ಏನೇ ಒಂದು ವಿಷಯವಾಗಿರಲಿ, ಎಷ್ಟೋ ಸತಿ ನೋಡಿ ಯಾರಷ್ಟೇ ಬಡವರು ಶ್ರೀಮಂತರು ಆಗೋಕ್ಕೆ ಯಾಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರೆ the mind set of poor ಅಂತ ಹೇಳ್ತಾರೆ. ಅದನ್ನು ನಾವು ಚೇಂಜ್ ಮಾಡ್ತಾ ಹೋಗಬೇಕು, ನಮ್ಮ ಮೈಂಡ್ ಸೆಟ್ಟನ್ನು ಚೇಂಜ್ ಮಾಡ್ತಾ ಇರಬೇಕು. ನಮ್ಮ ಬಗ್ಗೆ ನಾವು ಏನು ಹೇಳ್ಕೊಳ್ತೀವಿ, ಏನನ್ನೇ ಆಗಲಿ, ನೀವು ಏನನ್ನೇ ನೋಡಿದ್ರು ಲಾ ಆಫ್ ಅಟ್ರಾಕ್ಷನ್ ಇರಲಿ ಏನು ಹೇಳ್ತಾರೆ ಅಂತ ಹೇಳಿದರೆ, ಯಾವ ವಸ್ತುವನ್ನು ನಾವು ನೋಡಿದ್ರು ಕೂಡ ಎಷ್ಟೇ ದುಬಾರಿಯಾಗಿರಲಿ ಅದನ್ನು ನಾನು ಖರೀದಿಸಬಲ್ಲೆ. ಯಾಕಂತ ಹೇಳಿದರೆ ಸೆಲ್ಫ್ ಬಿಲೀಫ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ನಮ್ಮ ಬಗ್ಗೆ ನಮಗೆ ನಂಬಿಕೆ ಇಲ್ಲ ಅಂತ ಹೇಳಿದರೆ ಯಾರಿಗೂ ನಂಬಿಕೆ ಇರಲ್ಲ. ಸೊ ಇಂತಹ ಸೆಲ್ಫ್ ಬಿಲೀಫು, ಸೆಲ್ಫ್ ಕಾನ್ಫಿಡೆನ್ಸನ್ನು ನಾವು ನಮ್ಮ ಬಗ್ಗೆ ತಿಳಿಸ್ಕೋಬೇಕು. ಯಾವತ್ತೂ ಅಷ್ಟೇ ನಿಮ್ಮ ಬಗ್ಗೆ ನೀವು ಏನು ಮಾತಾಡ್ತೀರೋ ತುಂಬ ಸೂಕ್ಷ್ಮ ಇಟ್ಟು ಗಮನ ಇಟ್ಟು ಮಾತಾಡಿ. ಯಾವಾಗಲೂ ನಮ್ಮ ಬಗ್ಗೆ ನಾವು ತುಂಬ ಹಾರ್ಶ್ ಆಗಿರ್ತೀವಿ. ಪ್ರತಿ ಸತಿ ಕನ್ನಡಿ ಮುಂದೆ ಹೋಗೋದು, ನಮ್ಮ ದೇಹವನ್ನು ನಾವೇ ಒಂಥರ ಬಾ ಎಷ್ಟು ಇದಾಗಿದ್ದೀನಿ, ನನಗೆ ಮುಖ ಎಲ್ಲ ಪಿಂಪಲ್ಲು, ಕೂದಲು ಉದುರುತ್ತಾ ಇದೆ, ಏನು ಹಿಂಗಿದ್ದೀನಿ, ಪ್ರತಿ ಸತಿ ನಮ್ಮ ಬಗ್ಗೆ ನಾವೇ ಇಷ್ಟು ಹಾರ್ಶ್ ಆಗಿದ್ದರೆ ಬೇರೆಯವ್ರು ನಮ್ಮನ್ನ ಇಷ್ಟಪಡದೇ ಇರೋದ್ರಲ್ಲಿ ಆಶ್ಚರ್ಯ ಇಲ್ಲ ಅಲ್ವಾ? ಸೊ ಹಾಗಾಗಿ ನೀವು ಆಡ್ತಕ್ಕಂತಹ ಮಾತು, ನೀವು ಮಾಡ್ತಕ್ಕಂಥ ಆಲೋಚನೆ ಬಗ್ಗೆ ತುಂಬ ಸೂಕ್ಷ್ಮವಾಗಿ ಗಮನ ಇಡಿ. ಪ್ರತಿ ಸತಿ ನೀವು ಯಾವುದೇ ಒಂದು ಸಿಚುಯೇಷನಲ್ಲಿರಲಿ ಪಾಸಿಟಿವ್ ಆಗಿರಿ. ಯಾವುದೇ ಒಂದು ಆಲೋಚನೆ ಇರಲಿ, ಪ್ರತಿ ಸತಿ ನೀವು ಆಡೋ ಮಾತಿದೆಯಲ್ಲ, ಈಗ ನೋಡಿ ನಾವು ಕೌನ್ಸಿಲಿಂಗ್ ಮಾಡುವಾಗ ಟ್ಯಾಬ್ಲೆಟ್ ಇಲ್ಲದೆ ಮಾತಲ್ಲೇ ನಾವು ಒಬ್ಬ ಮನುಷ್ಯನನ್ನು ಬದಲಾಯಿಸ್ಬೋದು ಅಲ್ವಾ? ನೀವು ಎಷ್ಟೋ ಸತಿ ನಿಮ್ಮ ಫ್ರೆಂಡ್ಸಿಗೆ ಹೇಳಿರ್ತಾರೆ, ನಿಮ್ಮ ಫ್ರೆಂಡ್ಸ್ ನಿಮ್ಗೆ ಬಂದು ಹೇಳಿರ್ತಾರಲ್ವಾ, ಏ ಅವತ್ತು ನೀನು ಏನೋ ಹೇಳ್ದೆ ಕಾಣೋ, ನಿಜವಾಗ್ಲೂ ಇವತ್ತು ನನ್ನ ಜೀವನನೇ ಚೇಂಜ್ ಮಾಡ್ತು ಅಂತ. Words has got power. ನಾವು ಕೋಪ ಬಂದಾಗಲೂ ಅಷ್ಟೇ ಸೂಕ್ಷ್ಮವಾಗಿ ಯಾವತ್ತೆಷ್ಟೋ ಸತಿ ಸಂಬಂಧಗಳೇ ಒಡೆದೋಗಿರೋದನ್ನು ನಾವು ನೋಡಿದ್ದೀವಿ. ಆದರೆ ಆ ಸಂಬಂಧವನ್ನು ಕೂಡ್ಸೋಕ್ಕೂ ಆ ವಾಕ್ಚಾತುರ್ಯಕ್ಕೆ ಆ ಬೆಲೆ ಇದೆ. ಸೊ ಪ್ರತಿ ಸತಿ ನಾವು ಅಷ್ಟೇ, ನಿಮ್ಮ ಮಕ್ಕಳಿಗೂ ಅಷ್ಟೇ, ನಿಮ್ಮ ಮಕ್ಕಳು ನಿಮ್ಮನ್ನು ನೋಡ್ತಾ ಬೆಳೀತವೆ. ನೀವು ಏನು ಮಾಡ್ತೀರೋ ಮಕ್ಕಳ ಪರ್ಸ್ನಾಲಿಟಿ ಡೆವಲಪ್ ಆಗುತ್ತೆ ಹಾಗೆ. ಆದರೆ ನಿಮ್ಮ ಮಕ್ಕಳಿಗೆ ಒಂದು ಮಾದರಿ ಜೀವನ ಕೊಡಬೇಕು ಅಂತ ಹೇಳಿದರೆ ನೀವು ಆಡ್ತಕ್ಕಂತಹ ಮಾತಿದೆಯಲ್ಲ, the power of words is very important. ನಿಮ್ಮ ಬಗ್ಗೆ ಯಾವುದೇ ಕಾರಣಕ್ಕೂ ಅಸಡ್ಡೆಯಿಂದ ಮಾತಾಡಬೇಡಿ, ನಿರ್ಲಕ್ಷ್ಯದಿಂದ ನಿಮ್ಮನ್ನು ನೀವು ನೋಡ್ಕೋಬೇಡಿ. ನೀವು ನಿಮ್ಮನ್ನು ನಿಮ್ಮ ಬಗ್ಗೆ ನಿರ್ಲಕ್ಷ್ಯದಿಂದ ನೋಡೋದಾಗಿರಲಿ ಅಥವಾ ನಿಮ್ಮ ಬಗ್ಗೆ ನೀವು ಹಾಸ್ಯಾಸ್ಪದವಾಗಿ ಕೆಟ್ಟದಾಗಿ ಮಾತಾಡ್ಕೊಳ್ಳೋದಾಗಲಿ, ಹಾಸ್ಯಕ್ಕೂ ನಿಮ್ಮ ಬಗ್ಗೆ ನೀವು ಕೆಟ್ಟದಾಗಿ ಮಾತಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ you are an individual, you are the divine creation of the creator. So ಹಾಗಾಗಿ ಭಗವಂತನ ಪ್ರೀತಿ ಪಾತ್ರರಾದ ಮಕ್ಕಳು ನಾವೆಲ್ಲರೂ ಯಾವುದೇ ಕಾರಣಕ್ಕೂ ನಾವೆಷ್ಟೇ ಸುಸ್ತಾಗಿರಲು ಕೂಡ ಪ್ರತಿ ಸತಿ ನಾವು ಹೇಳೋದು ಬೇಕಾಗಿಲ್ಲ. ಯಾವಾಗಲೂ ಅಷ್ಟೇ ನಾವು ಹುಷಾರಾಗಿಲ್ಲದಾಗ ಅಯ್ಯೋ ನಂಗೆ ಹುಷಾರಾಗಿಲ್ಲ ಹುಷಾರಾಗಿಲ್ಲ ಅಂತ ಹತ್ತದ ಜನಕ್ಕೆ ಹೇಳೋ ಬದಲು ನಾವು ನಮ್ಮಲ್ಲಿರ್ತಕ್ಕಂಥ ನನಗೆ ಹುಷಾರಾಗಿಲ್ಲದೆ ಇದ್ದರೂ ನೋಡಪ್ಪ ಇವತ್ತು ನಾನು ಎಷ್ಟು ಚೆನ್ನಾಗಿ ಕೂತಿದ್ದೀನಿ, ನಾನು ಯಾವಾಗಲೂ ಹೇಳ್ಕೊಟ್ಟಿದ್ದೆ ಒಂದು ಕಳೆದ ಸಂಚಿಕೆಯಲ್ಲಿ 5:1 ಟೆಕ್ನಿಕ್ ಅಂತ. ಯಾರಾದರೂ ಬಂದು ಚೆನ್ನಾಗಿದೆಯಾ ಅಂತ ಹೇಳಿದರೆ, ಅಯ್ಯೋ ಏನು ಚೆಂದ ವಿಚಾರನೋ ಅಪ್ಪ, ನನಗಂತೂ ಜೀವನದಲ್ಲಿ ಸಾಕಾಗೋಗ್ಬಿಟ್ಟಿದೆ, ಏನೂ ನಡೀತಿಲ್ಲ, ನೋಡಿ ಹೆಂಗೆ ಮಳೆ ಬರೀತಾ ಇದೆ, ಅದು ನೋಡಿದ್ರೆ ಹಂಗಾಯಿತು, ಅಲ್ಲಿ ನೋಡು ಶೇರ್ಸಲ್ಲಿ ದುಡ್ಡು ಹಾಕಿದ್ದೆ ಅದು ಹೊಟ್ಟೋಯ್ತು ಇದು ಹೊಟ್ಟೋಯ್ತು. ಪ್ರತಿ ಸತಿ ಯಾರು ಬಂದು ನಮ್ಮನ್ನ ಕೇಳಿದ್ರೆ ಏನು ಮಾಡ್ತೀವಿ, ನಮ್ಮಲ್ಲಿರ್ತಕ್ಕಂಥ ಗೋಳಿ, ಅಪ್ಪ ಯಾಕಾದ್ರೂ ಈ ಮನುಷ್ಯನ ಚೆನ್ನಾಗಿದೆಯಾ ಅಂತ ಕೇಳಿದೆ ಅಂತ ಅಂದ್ಕೊಳ್ಳೋಷ್ಟು ಆ ಮನುಷ್ಯನನ್ನು ಗೋಳಾಡಿಸ್ತೀವಿ. ಅದ್ರ ಬದಲು 5 ಒಳ್ಳೆ ವಿಷಯ ಹೇಳಿ, ನೋಡೋ ಇವತ್ತು ನಾನು ಬೆಳಗ್ಗೆ ಎದ್ದೆ ಎಷ್ಟು ಚೆನ್ನಾಗಿ ನನ್ನ ಹೆಂಡತಿ ಕಾಫಿ ಮಾಡಿಕೊಟ್ಲು, ಅಥವಾ ನಾನು ನಮ್ಮಮ್ಮ ಕಾಫಿ ಮಾಡಿಕೊಟ್ರು, ನಾನಿವತ್ತು ಆಚೆ ವಾಕಿಂಗ್ ಹೋಗಿದ್ದೆ, ನನ್ನ ಒಳ್ಳೆ ಫ್ರೆಂಡ್ ಸಿಗ್ತಾ, ಎಷ್ಟು ಚೆನ್ನಾಗಿದೆಯಪ್ಪ ಗಿಡ ಮರಗಳೆಲ್ಲ, ಎಷ್ಟು ಚೆನ್ನಾಗಿ ಮಳೆ ಬರ್ತಾಯಿದೆ, ಬಾ ನಾನು ಇವತ್ತು ಆಫೀಸಿಗೆ ಹೋಗಿದ್ದೆ, ಒಳ್ಳೆ ಡ್ರೈವ್ ಆಯಿತು ನನಗೆ, ಟ್ರಾಫಿಕಲ್ಲಿದ್ದರೂ ಕೂಡ ನಾನು ಯಾವುದೋ ಒಂದು ಪಾಡ್ಕ್ಯಾಸ್ಟ್ ಕೇಳ್ತಾ ಇದ್ದೆ ಅಥವಾ ಒಂದು ಒಳ್ಳೆ ಹಾಡು ಕೇಳ್ತಾ ಇದ್ದೆ. ಈ ಥರ ಯಾವುದೋ ಒಂದು 5 ಒಳ್ಳೆ ವಿಷಯ ಒಂದು ವಿಷಯದಲ್ಲಿ ಯಾವುದೇ ಕೆಟ್ಟದಿದ್ರೂ ಮುಗಿಸ್ಬಿಡಿ.
ಆದಷ್ಟು ನಾವು ಯಾವತ್ತೂ ಅಷ್ಟೇ, ನಾವು ಖುಷಿಯಾಗಿದ್ದರೆ ಖುಷಿ ಮಲ್ಟಿಪ್ಲೈ ಆಗುತ್ತೆ, ದುಃಖವಾಗಿದ್ದರೆ ದುಃಖ ಮಲ್ಟಿಪ್ಲೈ ಆಗುತ್ತೆ. ಆದಷ್ಟು ನಾವು ಸಂತೋಷವಾಗಿರೋಣ, ನಮ್ಮ ಜೊತೆಲಿರೋರನ್ನ ಸಂತೋಷವಾಗಿಡೋಣ. ಲೈಫ್ is beautiful ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.